Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಲೆವೆನ್ ಲೆವೆನ್ portal ಬಗ್ಗೆ ಇನ್ನೂ ಒಂದು ನಿಮಗೆ ರಿಚುವಲ್ನ ಹೇಳೋಣ ಅಂತ. ನಿನ್ನೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಹೋ ನೋಡಿಲ್ಲ ಅಂದರೆ ಹೋಗಿ ವಿಡಿಯೋನ ವಾಚ್ ಮಾಡಿ. ಸೊ ಲೆವೆನ್ ಲೆವೆನ್ ಅನ್ನೋದು ತುಂಬ ಪವರ್ಫುಲ್ ಡೇ ಆ್ಯಂಡ್ ಪವರ್ಫುಲ್ ರೆಮಿಡೀಸ್ನ ಮಾಡ್ಕೊಳ್ಬೋದು. ಮ್ಯಾನಿಫೆಸ್ಟೇಷನಲ್ಲಿ ಈ ನಂಬರ್ಗೋಸ್ಕರ ತುಂಬ ಜನ ವೇಟ್ ಮಾಡ್ತಿರ್ತಾರೆ. ಆ್ಯಂಡ್ ಈ ನಂಬರ್ನ ನೀವು ನೋಡಿದಾಗ, ಅಂದರೆ ಇವಾಗ ಕ್ಲಾಕಲ್ಲಿ ನೋಡ್ತಿರ್ಬೋದು ಅಥವಾ ಗಾಡಿ ಮೇಲೆ ಪದೇ ಪದೇ ನೋಡ್ತಿರ್ತೀರ, ಅಂದರೆ ನಿಮಗೆ ಯೂನಿವರ್ಸ್ ಸೈನ್ ಅದು. ಸೊ ನಿಮ್ಮ ಒಂದು manifestation ಆಗ್ತಾ ಇದೆ ಅಥವಾ ನೀವು ಅಂದ್ಕೊಂಡಿದ್ದು ಆಗುತ್ತೆ ಅಂತ. ಸೊ ತಕ್ಷಣ ನೀವು ನಿಮ್ಮ ಮನಸ್ಸಲ್ಲಿ ಏನೇ ವಿಷಯ ಇದ್ರೂ ಅದನ್ನು ಪಾಸಿಟಿವ್ ಆಗಿ ತಗೋ ಹೇಳ್ಕೊಳ್ಬೇಕಾಗತ್ತೆ. ಮೀನ್ಸ್ ಅದನ್ನು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಯೋಚನೆ ಮಾಡುವಾಗ ಯಾವತ್ತೂ ಏನು ನೆಗೆಟಿವ್ ಯೋಚನೆ ಮಾಡಬಾರ್ದು. ಅಂದರೆ ಇವಾಗ ನೀವೇನಾದರೂ ಒಂದು ಅಂದ್ಕೊಳ್ತೀರಾ, ನನಗೆ ಈ ಥರದ್ದು ಆಗಬೇಕಿತ್ತು, ಸೊ ಆಗುತ್ತೋ ಇಲ್ಲೋ, ಆ ಥರ ಯೋಚನೆ ಮಾಡಬಾರ್ದು. ಆಗಬೇಕು ಅಂದರೆ ಅದು ಆಗೇ ಆಗುತ್ತೆ, ಹೇಗಾದರೂ ಮಾಡಿ ದೇವ್ರು ನನಗೆ ಕೊಟ್ಟೇ ಕೊಡ್ತಾರೆ ಅನ್ನೋಂಥ ನಂಬಿಕೆಯಿಂದ ನೀವು ಮಾಡಬೇಕಾಗುತ್ತೆ. ಸೊ ಲೆವೆನ್ ಲೆವೆನ್ ಅನ್ನೋದು ತುಂಬ ಪವರ್ಫುಲ್ ನಂಬರ್. ಅದನ್ನು ಎಲ್ಲರೂ ಕೂಡ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ನೆನ್ನೆ ತುಂಬ ರಿಚುವಲ್ಸ್ನ ನಾನು ಹೇಳಿದ್ದೀನಿ. ಲೆವೆನ್ ಟೈಮ್ಸ್ ವಿಶ್ ಬರೆಯೋದಾಗಿರ್ಬೋದು, ಅದನ್ನು ಹೇಗೆ ಅದನ್ನು ನೀವು ಯೂನಿವರ್ಸ್ಗೆ ಬಿಡಬೇಕಾಗತ್ತೆ. ಸೊ ಅದನ್ನೆಲ್ಲ ಪ್ರತಿಯೊಂದು ನಾನು ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ವೀಡಿಯೋನ ಇನ್ನೊಂದ್ಸರಿ ವಾಚ್ ಮಾಡಿ. ಇವತ್ತು ಹನ್ನೊಂದು ಗಂಟೆ ಕೂಡ ಟೈಮ್ ಇದೆ, ಮತ್ತು ರಾತ್ರಿ ಕೂಡ ಹನ್ನೊಂದು ಗಂಟೆ ನೀವು ಇದನ್ನು ರಿಟರ್ನ್ ಮಾಡ್ಬೋದು ಈ ಒಂದು ರಿಚುವಲ್ನ. ಮತ್ತು ಇನ್ನೊಂದೇನೆಂದರೆ, ಹನ್ನೊಂದು ಗಂಟೆಗೆ ಯಾರಿಗೆ ಮಾಡೋಕ್ಕಾಗಿಲ್ಲ, ನೀವು ಅದನ್ನು ಬಿಟ್ಬಿಡಬೇಡಿ. ಇವತ್ತಿನ ದಿವಸ ಪೂರ್ತಿ ಅದು ತುಂಬ ಪವರ್ಫುಲ್ ಡೇನೇ ಆಗಿರುತ್ತೆ. ಸೊ ಇವತ್ತಿಂದು ಹೋಲ್ ಡೇ ನಿಮಗೆ ಲೆವೆನ್ ಲೆವೆನ್ ಎನರ್ಜಿ ಇರುತ್ತೆ. ಸೊ ಕಂಪ್ಲೀಟಾಗಿ ಇವತ್ತಿನ ದಿನ ಪೂರ್ತಿ ಯಾವಾಗ ನಿಮ್ಗೆ ಟೈಮ್ ಸಿಗುತ್ತೋ ಅವಾಗ ಮಾಡಿ. ಬಟ್ ಲೆವೆನ್ ಲೆವೆನ್ಗೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳೋದಷ್ಟೇ. ಬಟ್ ನಿಮಗೆ ಆಗಿಲ್ಲ, ನಮಗೆ ಇವತ್ತು ಆಗ್ತಾಯಿಲ್ಲ, ಟೈಮ್ ಇಲ್ಲ ಅನ್ನೋರು ಲೆವೆನ್ ಇವತ್ತು ಏನು ಹನ್ನೊಂದು ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳಿದೆ. ಸೊ ಇವತ್ತಿನ ದಿವಸದಲ್ಲಿ ಯಾವತ್ತು ಯಾವ ಟೈಮ್ನಲ್ಲಾದರೂ ನೀವು ಇದನ್ನು ಮಾಡ್ಬೋದು. ಸೊ ಫಸ್ಟು ಏನಂತ ಅಂದರೆ ನಿಮಗೆ ರಿಚುವಲ್ ಬಂದುಬಿಟ್ಟು ನೀವು ಫಸ್ಟ್ ಕೂತ್ಕೊಂಡು ಯಾವುದಾದ್ರೂ ಒಂದು ವಿಷಯ, ಅಂದರೆ ನಿಮಗೆ ಡೆಸ್ಪಿರೇಟ್ ವಿಷಯ ಅಂತ ಇರುತ್ತೆ ಎಲ್ಲರಿಗೂ. ಅಂದರೆ ಯಾವುದಾದ್ರೂ ಒಂದು ವಿಷಯ ನಿಮಗೆ ಆಗಲೇಬೇಕು ಅಂತ ನೀವು ಅಂದ್ಕೊಂಡಿರ್ತೀರ. ಸೊ ಆ ಒಂದು ವಿಷಯನ ನೀವು ವಿಜುವಲೈಸ್ ಮಾಡಿಕೊಂಡು ನೀವು ಆ ಒಂದು ಮಂತ್ ಹೇಳ್ಕೊಳ್ಬೇಕಂದ್ರೆ ಒಂದೇ ವರ್ಡಲ್ಲಿ ಅದನ್ನು. ಇವಾಗ ನಿಮಗೆ ದುಡ್ಡು ಬೇಕಾಗಿರುತ್ತೆ, ಬರೀ ಮನಿ, ಹಾಗೆ ಹೆಲ್ತ್ ಬೇಕಾಗಿರುತ್ತೆ, ಹೆಲ್ತಲ್ಲಿ ಏನಾದ್ರು ಇಂಪ್ರೂವ್ಮೆಂಟ್ ಬೇಕಾಗಿರುತ್ತೆ, ಬರೀ ಹೆಲ್ತ್ ಅನ್ನೋದು ಒಂದು ಪಾಯಿಂಟು. ಮನೆ ಬೇಕಾಗಿರುತ್ತೆ ಅಂದರೆ ಮನೆದು ಹೋಮ್ ಅಂತ ಅಥವಾ ಹೌಸ್ ಅಂತ. ಅದಾದಮೇಲೆ ನಿಮಗೆ ಎಜುಕೇಷನ್ ರಿಲೇಟೆಡ್ ಅಂದರೆ ಎಜುಕೇಷನ್ ಅಂತ, ಇಲ್ಲ ಸ್ಪೆಸಿಫಿಕ್ ಮಾರ್ಕ್ಸ್ ಬೇಕು ಅಂದರೆ ಇಷ್ಟು ಮಾರ್ಕ್ಸ್ ಅಂತ. ಮೈಂಡಲ್ಲಿ ಒಟ್ಟು ನಿಮ್ಮ ಕರೆಕ್ಟಾಗಿ ಇಂಟೆನ್ಷನ್ ಇಟ್ಕೊಳ್ಳಿ. ಆದರೆ ಒಂದು ವರ್ಡಲ್ಲಿ ಅದನ್ನು ಸ್ವಿಚ್ ವರ್ಡ್ ಥರ ನೀವು ಮಾಡ್ಕೊಳ್ಬೇಕಾಗುತ್ತೆ, ನಿಮಗೆ ಏನು ಬೇಕಾಗಿರುತ್ತೆ ಅದನ್ನು. ಸೊ ಮ್ಯಾರೇಜ್ ಬೇಕಾದ್ರೆ ಮ್ಯಾರೇಜ್, ಅಥವಾ ಲವ್ ಲೈಫಲ್ಲಿ ಚೆನ್ನಾಗಿ ಬೇಕಂದರೆ ಲವ್, ಈ ಥರ ಏನು ನಿಮಗೆ ಏನು ಅನಿಸುತ್ತೋ ಸೊ ಆ ರೀತಿಯಾಗಿ ನೀವು ಅದನ್ನು ವಿಜುವಲೈಸ್ ಮಾಡ್ಕೊಳ್ಬೇಕು. ಒನ್ ವರ್ಡಲ್ಲಿ ನಿಮ್ಮ ಒಂದು ವಿಶ್ನ ನೀವು ಮೈಂಡಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೇಕು. ಸೊ ಆ ಒಂದು ವಿಶ್ನ ಇವತ್ತು ಹೋಲ್ ಡೇ ನಿಮಗೆ ಎಷ್ಟಾಗುತ್ತೋ ಅಷ್ಟು Chant ಮಾಡಿ. ಆ್ಯಕ್ಚುಲಿ ಹೇಳ್ತಾರೆ ಹತ್ತು ಸಾವಿರ ನೀವು ಜಪ ಮಾಡೋದ್ರಿಂದ ಲೈಫಲ್ಲಿ ಅದಾದಮೇಲೆ ನೀವು ಯಾ ಎಷ್ಟು ಎಷ್ಟಾದರೂ ನೀವು ಜಪ ಮಾಡಿದ್ರು ನಿಮಗೆ ಅದು ಸಿದ್ಧಿ ಆಗುತ್ತೆ ಅಂತ. ಅಂದರೆ ಅದ್ರ ಮೇಲೆ ನೀವು ನೂರ ಎಂಟು ಮಾಡಿದ್ರು ಅಷ್ಟೇ, ಐವತ್ತು ಮಾಡಿದ್ರು ಅಷ್ಟೇ, ಅದು ನಿಮಗೆ ಸಿದ್ಧಿ ಆಗುತ್ತೆ. ಬಟ್ ಫಸ್ಟ್ ಟೈಮ್ ನೀವೇನು ಮಾಡ್ತೀರಾ ಅದು ಹತ್ತು ಸಾವಿರ ಜಪಮಾಲೆ ಮೀನ್ಸ್ ಜಪ ಮಾಡಬೇಕು ಅಂತಾರೆ. ಜಪಮಾಲೆ ಇಟ್ಕೊಂಡು ಮಾಡಬೇಕು ಅಂತಲೇ ಏನಿಲ್ಲ. ಸೊ ನೀವು ಕೌಂಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಯಿತು ಅಂದರೆ ಜಪ ಕೌಂಟ್ ಮಾಡೋದು ಬರುತ್ತೆ, ಇಲ್ಲಾಂದರೆ ನೀವು ಕೈ ಬೆರಳಲ್ಲಿ ಎಣಿಸ್ಕೊಂಡು ನೀವು ಚಾಂಟ್ ಮಾಡ್ಕೊಳ್ತಾ ನೀವು ಒಂದು ವರ್ಡ್ನ ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋಗಬೇಕಾಗುತ್ತೆ. ಸೊ ಟೆನ್ ಕೆ ಆದಷ್ಟು ಟೆನ್ ಕೆ ಆದರೆ ಟೆನ್ ಕೆ ಮಾಡಿ, ಆಗಿಲ್ಲ ಅನ್ನೋರು ಇವಾಗ ವರ್ಕ್ನಲ್ಲಿ ಹೋಗೋರು, ವರ್ಕ್ ಮಾಡುವಂಥವ್ರಿಗೆ ಎಲ್ಲರಿಗೂ ನಾವು ಹೀಗೆ ಮಾಡಿ ಅಂತ ಹೇಳೋಕೆ ಆಗೋದಿಲ್ಲ. Because ಅವರು ವರ್ಕ್ನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಆದಂಥ ಟೈಮಿಂಗ್ಸ್ ಇರುತ್ತೆ. ಸೊ ಹಾಗಾಗಿ ನಿಮಗೆ ಆ ಟೈಮ್ನಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ನಿಮಗೆ ಯಾವಾಗ ಯಾವಾಗ ಆಗುತ್ತೋ ಅವಾಗ ಮಾಡಿ. ಬಟ್ ಟೆನ್ ಕೆ ಮಾಡೋಕ್ಕೆ ಸಾಧ್ಯ ಆದರೆ ಮಾಡಿ, ನಿಜವಾಗ್ಲೂ ಮಿರಾಕಲ್ ನೀವು ನೋಡೇ ನೋಡ್ತೀರಾ. ಸೊ ನೀವು ಒಂದು ವರ್ಡ್ ಒಂದು ವರ್ಡ್ನ ನೀವು ಅಫರ್ಮೇಷನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಅದು ಮನಿ, ಹೌಸ್ ಅಥವಾ ಲವ್, ರಿಲೇಷನ್ಶಿಪ್, ಆಮೇಲೆ ಎಜುಕೇಷನ್, ನಿಮಗೇನು ಬೇಕಾಗಿರುತ್ತೋ ಅದು. ಸೊ ಅದನ್ನು ಒಂದು ವರ್ಡನ್ನು ಯೂಸ್ ಮಾಡ್ಕೊಂಡು ಅದನ್ನೇ ಚಾಂಟ್ ಮಾಡಿ ನಿಮಗೆ ಅದು ಸಿದ್ಧಿ ಆಗೇ ಆಗುತ್ತೆ. ಸೊ ಇವತ್ತಿನ ಒಂದು ಲೆವೆನ್ ಲೆವೆನ್ ಪೋರ್ಟಲ್ಲಿ ಅದು ಮಿರಾಕ್ಯುಲಸ್ ಆಗಿ ನಿಮ್ಮ ಲೈಫ್ನಲ್ಲಿ ಬರುತ್ತೆ. ಸೊ ಈ ಈ ಒಂದು ರಿಚುವಲ್ನ ತುಂಬ ಜನ ಹೇಳಿದ್ದಾರೆ, ನಾನು ತುಂಬ ಜನ ಹೇಳೋದನ್ನು ಕೇಳಿ ತಕ್ಷಣ ನಿಮಗೆ ಇದನ್ನು ರೀಚ್ ಮಾಡಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ರಿಚುವಲ್ನ ಮಾಡಿ ನೋಡಿ. ನಿಮಗೆ ಅಕಸ್ಮಾತ್ ಟೆನ್ ಕೆ ಆಗಿಲ್ಲ ಅಂದರೆ ಸುಮ್ಮನೆ ಡೆಸ್ಪರೇಟಾಗಿ ಹೇಳಲೇಬೇಕು ಅಂತ ಯೋಚನೆ ಮಾಡ್ಕೊಂಡು ಹೇಳಬೇಡಿ, ಅಥವಾ ಕುತ್ಕೊಳ್ಳಿ ಚಾಂಟ್ ಮಾಡಿ ಅಷ್ಟೇ, ಜಸ್ಟ್ ಚಾಂಟ್ ಮಾಡಿ. ನಿಮಗೆ ಇವತ್ತು ಎಷ್ಟೊತ್ತಾಗುತ್ತೋ ಅಷ್ಟು ತನಕ ಚಾಂಟ್ ಮಾಡಿ ಅಷ್ಟೇ. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸೈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಗೊತ್ತಿರೋರ ಜೊತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇದನ್ನು ಆದಷ್ಟು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.